So hi ಎಲ್ಲರಿಗೂ, welcome back to my YouTube channel. So ಯಾರೆಲ್ಲ ನನ್ನ ಒಂದು ಚಾನಲ್ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಾಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಓಕೆನಾ? ಆ್ಯಂಡ್ ಇವತ್ತು ನಾನು ಒಂದು ವಿಡಿಯೋ ಶೇರ್ ಮಾಡಬೇಕಂತ ಇದ್ದೀನಿ. ಸೊ ರಿಗಾರ್ಡಿಂಗ್ ನನ್ನ ಒಂದು ಸೆಲ್ಫ್ introduction ಕೊಡೋಣ ಅಂತ. ಸೊ ನಾನು ತುಂಬ ಮಂತಿಂದೆ ಕೊಟ್ಟಿದ್ದೀನಿ, ಬಟ್ ನನಗೆ ಅನಿಸಿದ್ದೇನಂತ ಹೇಳಿದ್ರೆ, ಆವಾಗ ನನಗೆ ತುಂಬ ಜನ ಫ್ರೆಂಡ್ಸ್ ಆಗಿರಲಿಲ್ಲ ಯೂಟ್ಯೂಬ್ನಲ್ಲಿ. ಬಟ್ ಸ್ಟಿಲ್ ನಾವು ನನಗೆ ತುಂಬ ಜನ ಫ್ರೆಂಡ್ಸ್ ಆಗಿದ್ದಾರೆ ಆ್ಯಂಡ್ ಒಂಥರ ಫ್ಯಾಮಿಲಿ ಥರ ನನಗೆ ಫೀಲ್ ಆಗುತ್ತೆ. ಸೊ ಹಾಗಾಗಿ ನಾನು ಮತ್ತೆ ಶೇರ್ ಮಾಡ್ಕೊಳ್ಳೋಣ, ನನ್ನ ಒಂದು ಪುಟ್ಟ ಕಿರು ಪರಿಚಯ ಕೊಡೋಣ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಬೇಗ ಬೇಗ ವೀಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಆ್ಯಂಡ್ ನನ್ನ ನೇಮ್ ಬಂದು ಕೀರ್ತನ. ಅಕ್ಷಿ ಬರ್ತಾಯಿತ್ತು, ಹೊರಟೋಯ್ತು. ಸೊ ನನ್ನ ನೇಮ್ ಬಂದು ಕೀರ್ತನ ಆ್ಯಂಡ್ ನಮ್ಮಪ್ಪನ ಹೆಸರು ಬಂದು ರಮೇಶ್ ಅಂತ ಹೇಳಿ ಇದ್ದಿದ್ದು. ಸೊ ಕೀತು ರಮೇಶ್ ಅಂತ ನಾನು ಯೂಟ್ಯೂಬ್ ಚಾನಲ್ನ ನೇಮ್ನ ಇಟ್ಕೊಂಡಿದ್ದೆ. ಬಟ್ ಆಲ್ಮೋಸ್ಟ್ ಎಲ್ಲರ ಲೈವಲ್ಲೂ ನಾನು ಹೋಗಿದ್ದೀನಿ, ಹೋದಾಗಲೆಲ್ಲ ನೀವು ಹುಡುಗನ, ನೀವು ಹುಡುಗಿನ, ಇವ್ರಿಗೆ ಬ್ಲೂಟಿಕ್ ಕೊಡ್ಬೋದಾ, ಇವ್ರು ಹುಡ್ಗ, ಸುಮ್ಮ ಸುಮ್ಮನೆ ಇವ್ರಿಗೆಲ್ಲ ಬ್ಲೂಟಿಕ್ ಕೊಡಬಾರ್ದು, ಅದು ಇದು ಅಂತ ಹೇಳಿ ತಲೆ ಚಿತ್ರಾನ್ನ ಮಾಡಿ ಮೊಸರನ್ನ ಮಾಡಿ ಇವಾಗ ಕೀರ್ತನಾಸ್ ವ್ಲಾಗ್ ಅಂತ ಪುಟ್ಟದಾಗಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಮಾತಾಡೋಕ್ಕೆ ಎಷ್ಟು ಕಷ್ಟ ಆಗ್ತಿದೆ ಗೊತ್ತಾ? ಸೊ ಎನಿವೆ, ಆ್ಯಂಡ್ ನೆಕ್ಸ್ಟು ನಮ್ಮ ಮನೆಯಲ್ಲಿ ನಾವಿರೋದು ಅಪ್ಪ, ಅಮ್ಮ, ಅಕ್ಕ, ತಂಗಿ, ನಮ್ಮ ಗುಂಡು, ನಮ್ಮ ಅಕ್ಕ, ಭಾವ ಮತ್ತು ನಾನು. ಸೊ ಇದು ನಮ್ಮ ಪುಟ್ಟ ಫ್ಯಾಮಿಲಿ. ಅಜ್ಜಿ ಬಿಫೋರ್ ಇರಲಿಲ್ಲ ಆ್ಯಂಡ್ ಅಜ್ಜಿ ಇವಾಗ ನಮ್ಮ ಜೊತೆನೇ ಇರೋದು. Because ಊರಲ್ಲಿರೋಕ್ಕಾಗಲಿಲ್ಲ, ಸ್ವಲ್ಪ ಅವ್ರಿಗೆ ಹೆಲ್ತ್ ಇಶ್ಯೂಸ್ ಇದೆ ಅಂತ ಇವಾಗ ಅವ್ರು ನಮ್ಮ ಮನೆಯಲ್ಲೇ ಇದ್ದಾರೆ. ಸೊ ಅದಾದಮೇಲೆ ನಂದು ಎಜುಕೇಷನ್ ಕಂಪ್ಲೀಟ್ ಆಗಿದ್ದು 2020ನಲ್ಲಿ. ಎಜುಕೇಷನ್ ಕಂಪ್ಲೀಟ್ ಆಗಿ ನಾನು ಲಾಸ್ಟ್ ಬ್ಯಾಂಗ್ಳೂರಲ್ಲಿ ಇದ್ದಿದ್ದು 3 ಇಯರ್ಸ್. ಅದಾದಮೇಲೆ ಇವಾಗ ಊರಿಗೆ ಬಂದಿದ್ದೀನಿ, ಅಂದರೆ ಮಂಡ್ಯಗೆ ಬಂದಿದ್ದೀನಿ. Because 1 year ಆಯಿತು ನಾನು ಮಂಡ್ಯಗೆ ಬಂದು ಇಲ್ಲೇ ವರ್ಕ್ ಮಾಡ್ತಾಯಿದ್ದೀನಿ. Because Bangalore life ಅಂತೂ ಸಾಕಾಗ್ಬಿಡ್ತು ನನಗಂತೂ. ಸೊ ಅದಕ್ಕೆ ನಾನು ಸ್ಟಿಲ್ ಇವಾಗ ಇಲ್ಲೇ ಇರೋದು. ಆ್ಯಂಡ್ ನನ್ನ ತಂಗಿ ಕೂಡ ಇದ್ದಾಳೆ, ನಮ್ಮ ಅಕ್ಕ ಇದ್ದಾರೆ. ನಮ್ಮ ಅಕ್ಕಂಗೆ ಪಾಪು ಆಯಿತು ಮದುವೆ ಆದಮೇಲೆ. ಸೊ that's why ಅವಳು ನಮ್ಮ ಜೊತೆನೇ ಇದ್ದಾಳೆ. ಆ್ಯಂಡ್ ಕ್ಯಾಮ್ರಾ ಕೈಯಲ್ಲೇ ಇಟ್ಕೊಂಡಿದ್ದೀನಿ, ನಂಗೆ ತುಂಬ ಪೇಯ್ನ್ ಆಗ್ತಿದೆ ಕೈ. It's okay. ಯೂಟ್ಯೂಬಲ್ಲಿ ಏನೋ ಹಾರ್ಡ್ ವರ್ಕ್ ಅಂತಾರಲ್ಲ, ಅದು ಮಾಡ್ತಾಯಿದ್ದೀನಿ. ಇಲ್ಲಿ ಇಟ್ಕೊಬೋದಿತ್ತು, ಬಟ್ ತುಂಬ ರಿಫ್ಲೆಕ್ಟ್ ಆಗ್ತಿದೆ ಬಿಸಿಲು ಹೆಂಗೆ ಅಂತ ಹೇಳಿದ್ರೆ. ಇವಾಗ ನಾನು ಒಂಚೂರು ಈ ಥರ ಝೂಮಲ್ಲಿ ಏನಾದ್ರು ಹಿಂಗೆ ತೊಗೊಂಡೋದ್ರೆ ನೋಡಿ ತುಂಬ ಡಾರ್ಕಾಗಿ ಬರುತ್ತೆ. ಸೊ ಹಾಗಾಗಿ ನಾನು ಜಸ್ಟ್ ಹೀಗೆ ಇದ್ದೀನಿ, ಓಕೆನಾ? ಇದಿಷ್ಟು ನಮ್ಮ ಪುಟ್ಟ ಫ್ಯಾಮ್ಲಿ. ಆ್ಯಂಡ್ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡೋದಕ್ಕೆ ಒಂದು ರೀಸನ್ ಇದೆ. ಆ್ಯಂಡ್ ಎಲ್ಲ ಏನೇನೋ ಅಂದ್ಕೊತಾರೆ, ನೀವು ಅಂದ್ಕೊಳ್ಳೋದು ಹೌದು, ಅದೇ ಇರ್ಬೋದೇನೋ, ನನಗೆ ಗೊತ್ತಿಲ್ಲ. ಬಟ್ ಸ್ಟಿಲ್ ಒಂದು ರೀಸನ್ ಇದೆ. ಅದನ್ನು ನಾನು ಒನ್ಸ್ ಏನಾದರೂ ನಾನು ಯೂಟ್ಯೂಬ್ನಲ್ಲಿ ಕ್ಲಿಕ್ ಆದರೆ, ಕನಸು ಅಂತೇನಿಲ್ಲ, ನಾನು ಮಾಡೇ ಮಾಡ್ತೀನಿ. ಇನ್ ಕೇಸ್ ಹಾಗೆಲ್ಲ ಕ್ಲಿಕ್ ಆದರೆ ನಾನು ಖಂಡಿತ ಹೇಳೇ ಹೇಳ್ತೀನಿ. ಸದ್ಯ ಅಲ್ಲಿವರೆಗೂ ನಾನು ಯಾವುದೇ ಕಾರಣಕ್ಕೂ ಬಾಯಿ ಬಿಡಲ್ಲ. ಆ್ಯಂಡ್ ಇದಿಷ್ಟು ನನ್ನ ಒಂದು ಸೆಲ್ಫ್ introduction. ನಾನು ಅಷ್ಟೊಂದೇನು ಕೊಟ್ಟಿಲ್ಲ ಅಂದ್ಕೊತೀನಿ, ಇಷ್ಟಿಷ್ಟೇ ಇಷ್ಟಿಷ್ಟೇ ಕೊಟ್ಟಿದ್ದೀನಿ.
ಇನ್ನೇನು ಮಾತಾಡೋದು? ಉಫ್, ಏನೋ ದೊಡ್ಡದಾಗಿ ಸ್ಪೀಚ್ ಕೊಡ್ತಿರೋ ಥರ ನನಗೆ ಫುಲ್ ಉಸಿರಾಡೋಕೆ ಹೋಗ್ತಿಲ್ಲ, ಹಾಗೆ ಬುಸ. ಸೊ ಹಾಗಾಗಿ ಸೊ ಇಷ್ಟಿದೆ. ಆಮೇಲೆ ಯೂಟ್ಯೂಬಲ್ಲಿ ನಿಜವಾಗ್ಲೂ ಏನಾದರೂ ಒಂದು ಅಚೀವ್ ಮಾಡಬೇಕಂತ ಅನ್ನೋದು ತುಂಬ ಇದೆ. ಬಟ್ ಸ್ಟಿಲ್ ನನಗೆ ಈ ಕೆಲಸ, ಈ ಮನೆ ಕೆಲಸ, ಈ ವರ್ಕು, ಸೊ ವರ್ಕು ಹೋಗಲೇಬೇಕು. ದಟ್ ಏನು ಹೇಳ್ತಾರೆ, ಕಮಿಟ್ಮೆಂಟ್ ಇದೆ. ಸೊ ಬೇರೆ ದಾರಿ ಇಲ್ಲ. ಸೊ ಸ್ಟಿಲ್ ನಾವು ಹೋಗಲೇಬೇಕು. ಸೊ ಅದು ಯಾರಿಂದನೂ ತಪ್ಸೋಕ್ಕಾಗಲ್ಲ. ತಪ್ಪಿಸ್ಕೊಂಬಿಟ್ರು ಕಮಿಟ್ಮೆಂಟು ಇಲ್ಲಿವರೆಗಿದೆ, ಆಮೇಲೆ ಇಲ್ಲಿ ಬಂದ್ಬಿಡುತ್ತಷ್ಟೆ. ಸೊ ತುಂಬ ರೀಸನ್ಸ್ ಇದೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಲಿಕ್ಕೆ. ಬಟ್ ನಂಗೆ ಗೊತ್ತಿಲ್ಲ ಏನಾಗುತ್ತೆ ಮುಂದೆ ಅಂತ ಹೇಳಿ. ನಂಗೆ ಯಾಕೆ ಇಷ್ಟೊಂದು ಸುಸ್ತಾಗ್ತೈತೆ ಏನೋ ನಂಗೆ ಗೊತ್ತಿಲ್ಲ. ಅಂದರೆ ನನಗೆ ನೀವು ಪ್ಲೀಸ್ ಸಜೆಸ್ಟ್ ಮಾಡಿ, ನಾನು ಯಾವ ಥರ ವಿಡಿಯೋ ಮಾಡಿದ್ರೆ ನಿಮ್ಗೆ ಇಷ್ಟ ಆಗುತ್ತೆ ಆ್ಯಂಡ್ ಯಾವ ಥರ ಮಾಡಿದ್ರೆ ಬೆಸ್ಟ್ ಅನಿಸುತ್ತೆ. ಬಟ್ ನಂಗೆ ತುಂಬ ಗೊತ್ತಿದೆ. ನನಗೆ ಏನು ಗೊತ್ತಾ, ನಾನು ಬರೀ ಮಾತಲ್ಲಿ ಹೇಳ್ತಾನೇ ಇರ್ತೀನಿ, ಓ ನಾನು ಇದು ಮಾಡ್ತೀನಿ, ಓ ನಾನು ಅದು ಮಾಡ್ತೀನಿ, ಹಾಗೆ ಹೀಗೆ ಹೀಗೆ ಹಾಗೆ ಅಂತ. ಬಟ್ ನಾನೇನು ಮಾಡೋಕ್ಕೆ ಆಗ್ತಾಯಿಲ್ಲ. ಆ್ಯಂಡ್ ಇವಾಗಂತೂ ಸ್ವಲ್ಪ ಇನ್ಆ್ಯಕ್ಟಿವ್ ಇದ್ದೆ ನಾನು ಯೂಟ್ಯೂಬ್ನಲ್ಲಿ, because ನನಗೆ ಸ್ವಲ್ಪ ಏನೋ ಸಮ್ ಮೂಡ್ ಸ್ವಿಂಗ್ಸ್. ಸೊ ನಾನು ಹಂಗೆ ಮಾಡಿದ್ದೆ. ಬಟ್ ಇನ್ಮೇಲಂತೂ ಚಾನ್ಸೇ ಇಲ್ಲ. ನನಗೆ ಎಷ್ಟೇ ಫ್ರೀ ಇದ್ದರೂ ಮಧ್ಯರಾತ್ರಿ ಆದರೂ ನನ್ನ ಹತ್ರ ರಿಂಗ್ ಲೈಟ್ ಇದೆ, ಇಲ್ಲಿ ಮೇಲಿದೆ ಗೊತ್ತಾ, ಇಲ್ಲಿದೆ, ಅದನ್ನು ಹಾಕ್ಕೊಂಡಾದರೂ ನಾನು ವೀಡಿಯೋ ಮಾಡೇ ಮಾಡ್ತೀನಿ. ಸೊ ನಾನು ಅದನ್ನು ಪ್ರಾಮಿಸ್ ಮಾಡ್ತೀನಿ. ಆ್ಯಂಡ್ ಖಂಡಿತ ಇನ್ಮೇಲಾದರೂ ನಾನು ವೀಡಿಯೋಸ್ ಹಾಕ್ತೀನಿ. ಆ್ಯಂಡ್ ಪ್ಲೀಸ್ ನಂಗೆ ಸಪೋರ್ಟ್ ಮಾಡಿ. ಆ್ಯಂಡ್ ಒಂದು ಏನು ಹೇಳ್ತಾರೆ ಗೊತ್ತಾ, ಒಂದು ಸರ್ಪ್ರೈಸಿಂಗ್ ಆಗಿರೋ ಒಂದು ವ್ಲಾಗ್ ಬರುತ್ತೆ. ಸೊ ನೀವೆಲ್ಲ ಕಾಯ್ತಾ ಇರಬೇಕು. ಆ್ಯಂಡ್ ಏನಾದರೂ ಗೆಸ್ ಮಾಡಿ ನಾನು ಯಾವ ಥರ ವ್ಲಾಗ್ ಮಾಡ್ಬೋದು ಅಂತ ಹೇಳಿ. ನನಗೆ ಅನ್ಕೊತೀನಿ ನಿಮಗೆಲ್ಲ ಗೆಸ್ ಮಾಡೋಕ್ಕಾಗಲ್ಲ, ಬಟ್ ಸ್ಟಿಲ್ ಗೆಸ್ ಮಾಡಿರಿ, ಓಕೆನಾ? ನಾನು ಖಂಡಿತ ಆ ಒಂದು ಸರ್ಪ್ರೈಸಿಂಗ್ ವ್ಲಾಗ್ ಹಾಕ್ತೀನಿ very soon. So stay tuned. And so ಇದಿಷ್ಟು ನನ್ನ ಬಗ್ಗೆ ನಾನು ಹೇಳಬೇಕಿತ್ತು, ಅಷ್ಟೊಂದು ಹೇಳಿಲ್ಲ, ಮುಂದೆ ಹೋಗ್ತಾ ಹೋಗ್ತಾ ಇನ್ನೂ ತಿಳಿಸ್ತೀನಿ. ಸೊ ಇದಾಗಿತ್ತು ನನ್ನ vlog. Thanks for watching. I love you all. Bye.